ಸ್ವಾಗತ. ಇವತ್ತು 13 ಫೆಬ್ರವರಿ 2024. ಇವತ್ತು ಚಿನ್ನದ ಬೆಲೆ, ಬೆಳ್ಳಿಯ ಬೆಲೆ ಮತ್ತು ಕಚ್ಚಾ ತೈಲದ ಬೆಲೆ ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. ಅದೇ ರೀತಿ SGB bond, sovereign gold bond RBIಯಿಂದ issue ಮಾಡಿರೋದು, ಅದನ್ನು ನಿನ್ನೆಯಿಂದ ಶುರುವಾಗಿದೆ. ನೋಡೋಣ ಬನ್ನಿ ಇವತ್ತು ಚಿನ್ನದ ಬೆಲೆ ಏನಾಯಿತು ಅಂತ. MCX multi commodity exchange market. ಇವತ್ತು ಚಿನ್ನದ ಬೆಲೆ ನೋಡೋದಾದರೆ ಪ್ರತಿಯೊಂದು ಗ್ರಾಮ್ ಚಿನ್ನದ ಬೆಲೆ ಬಂದು 24 ಕ್ಯಾರೆಟ್ ಚಿನ್ನದ ಬೆಲೆ ಬಂದು ಬೆಂಗಳೂರಿನಲ್ಲಿ 6,284. ಅದೇ ಪ್ರತಿ 100 ಗ್ರಾಮ್ ಚಿನ್ನದ ಬೆಲೆ ಬಂದು 6,28,400 ರೂಪಾಯಿ. ಅಂದರೆ ನಿನ್ನೆ ಹೋಲಿಸಿದ್ರೆ ಸುಮಾರು ಪ್ರತಿಯೊಂದು ಗ್ರಾಮಲ್ಲಿ 11 ರೂಪಾಯಿ ಇಳಿಕೆ ಆಗಿದೆ. ಅದೇ ರೀತಿ ಪ್ರತಿ 100 ಗ್ರಾಮಲ್ಲಿ ಹೋಲಿಸೋದಾದರೆ ಪ್ರತಿ 100 ಗ್ರಾಮಲ್ಲಿ ಸುಮಾರು 1,100 ರೂಪಾಯಿ ಅಷ್ಟು ಇಳಿಕೆ ಆಗಿದೆ. ಆಮೇಲೆ SGB bond, ಇದು ನಿನ್ನೆನೂ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ, ಹೇಳಿದ್ದೆ. ಆಮೇಲೆ ಇದೇ ಚಾನಲಲ್ಲಿ SGB ಬಾಂಡ್ನಿಗೆ ಹೇಗೆ ಅಪ್ಲೈ ಮಾಡೋದು, ಹೇಗೆ ಇದನ್ನು ಅಪ್ಲಿಕೇಶನ್ ಹಾಕೋದು ಆನ್ಲೈನಲ್ಲಿ ಅಥವಾ ಬ್ಯಾಂಕಿಂದ ಯಾವ ಥರ ಅನ್ನೋದನ್ನು ನಾನು ಹಾಕಿದ್ದೀನಿ. ದಯವಿಟ್ಟು ಆ ವಿಡಿಯೋನ ನೋಡಿ. ಅದೇ ರೀತಿ ಇದು ಎಲ್ಲಿ ತನಕ ಇರುತ್ತೆ ಅಂತ ಹೇಳಿದ್ರೆ SGB bond ಇದೊಂದು ಡಿಜಿಟಲ್ ಗೋಲ್ಡ್ ಅಂತಲೇ ಹೇಳ್ಬೋದು ಅಥವಾ ಪೇಪರ್ ಗೋಲ್ಡ್ ಅಂತಲೇ ಹೇಳ್ಬೋದು. ಸೊ 12 ಫೆಬ್ರವರಿಯಿಂದ 16 ಫೆಬ್ರವರಿಗೆ ಇದು ಕ್ಲೋಸ್ ಆಗುತ್ತೆ. ಅಲಾಟ್ಮೆಂಟ್ ಆಗೋದು 21 ಫೆಬ್ರವರಿಗೆ. ಅದೇ ರೀತಿ ಬೆಳ್ಳಿಯ ಬೆಲೆ ನೋಡೋದಾದರೆ ಬೆಂಗಳೂರಿನಲ್ಲಿ ಪ್ರತಿಯೊಂದು ಗ್ರಾಮ್ ಬೆಳ್ಳಿಯ ಬೆಲೆ ಬಂದ್ಬಿಟ್ಟು 72 ರೂಪಾಯಿ 75 ಪೈಸೆ ನಿನ್ನೆಗೆ ಹೋಲಿಸಿದ್ರೆ ಇವತ್ತು ಏರಿಕೆ ಆಗಿದೆ. ಅದೇ ಪ್ರತಿಯೊಂದು KG ಬೆಳ್ಳಿಯ ಬೆಲೆ ಬಂದು ಬೆಂಗಳೂರಿನಲ್ಲಿ 72,750 ರೂಪಾಯಿ. ಅದೇ ರೀತಿ ಕಚ್ಚಾ ತೈಲದ ಬೆಲೆ ಬಂದು 6,430 ರೂಪಾಯಿ. ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.